ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮುನಿನಾರಾಯಣ ಅಂತ, Devaraj Urs Academy of Higher Education and Research ಇದರ ರಿಜಿಸ್ಟ್ರಾರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾವು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
15ನೇ ವಾರ್ಷಿಕ ಘಟಿಕೋತ್ಸವವನ್ನು ನಾಳೆ, ಅಂದರೆ 15ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು 377 ಗ್ರ್ಯಾಜುಯೇಟ್ಸು ಅವರ ಡಿಗ್ರಿಗಳನ್ನು ತಗೋತಾ ಇದ್ದಾರೆ. ಅದರಲ್ಲಿ 23 ಕ್ಯಾಂಡಿಡೇಟ್ಸು ಅವ್ರಿಗೆ ಗೋಲ್ಡ್ ಮೆಡಲ್ ಸಿಗ್ತಾ ಇದೆ. ಅವರು ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ನಮ್ಮ ನಮ್ಮ ರಾಜ್ಯಗಳಿಂದನೂ ಇದ್ದಾರೆ ಗೋಲ್ಡ್ ಮೆಡಲ್ ತೊಗೊಂಡಿರೋರು. ಸೊ ಇದರಲ್ಲಿ ಮೆಡಿಕಲ್ಲು ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ಸು ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸು ಇಂದ ಅವರು ಈ ಡಿಗ್ರಿಗಳನ್ನು ತಗೋತಾ ಇದ್ದಾರೆ. ಈ ಡಿಗ್ರಿಗಳನ್ನು ನಾಳೆ ಪ್ರದಾನ ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಚಾನ್ಸಲರ್ ಆದಂಥ ಶ್ರೀ ಜಿ.ಎಚ್. ನಾಗರಾಜ್ ಅವರು ಅವರಿಗೆ ನಾಳೆ ಪ್ರದಾನ ಮಾಡ್ತಾರೆ. ಮತ್ತು ಇದೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀ ಡಾಕ್ಟರ್ ದೇಶಮನೆ ವಿಜಯಲಕ್ಷ್ಮಿ ಅವರು, ಪದ್ಮಶ್ರೀ ಪುರಸ್ಕೃತರು, ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅವರು ಸುಮಾರು 30 ವರ್ಷಗಳ ಕಾಲ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಲ್ಲಿ ಕೆಲಸವನ್ನು ಮಾಡಿ ಅಲ್ಲಿ ತುಂಬ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಅವರಿಗೆ ಪದ್ಮಶ್ರೀ ಅವಾರ್ಡನ್ನು ರೀಸೆಂಟಾಗಿ ಅವರಿಗೆ ಪ್ರದಾನ ಮಾಡಿದೆ. ಅದ್ರ ಜೊತೆಗೆ ಅವರು ನಮ್ಮ ಕನ್ನಡ ರಾಜ್ಯೋತ್ಸವ ಅವಾರ್ಡನ್ನು ಕೂಡ ಅವ್ರಿಗೆ ಸಿಕ್ಕಿದೆ. ಅವರು ತುಂಬ ಇದು ಡೌನ್ ಟ್ರಾಡನ್ ಇದರಿಂದ ಬಂದು ಈ ಪೊಸಿಷನ್ನು ಮಾಡಿ, ಜನಗಳಿಗೆ ಸೇವೆ ಮಾಡಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಇಷ್ಟು ನಮ್ಮ ಕಾರ್ಯಕ್ರಮದ.
I am very happy to inform you that our academy is conducting 15th annual convocation ceremony that is on tomorrow, in which various degrees are going to conferred upon the candidates who are successfully qualified and eligible, and these degrees are conferred by our Honorable Chancellor of the Academy, Sri G.H. Nagaraja. Nearly 377 candidates are going to award their respective degrees, and out of this, 23 students are going to get their gold medals in their respective programs. For tomorrow's convocation ceremony, A renowned surgical oncologist, Padma Shri awardee, Dr. Vijayalakshmi will be our chief guest, and she is going to deliver our convocation address.